ಇಂಟರ್ನ್ಶಿಪ್ ಪ್ರೋಗ್ರಾಮ್ ಅಂತ ಎಂಪ್ಲಾಯ್ಮೆಂಟ್, ಯೂತ್ನಲ್ಲಿ ಎಂಪ್ಲಾಯ್ಮೆಂಟ್ ಕ್ರಿಯೇಷನಿಗೆ ಇಂಟರ್ನ್ಶಿಪ್ ಪ್ರೋಗ್ರಾಮ್ ಅಂತ ಲಾಂಚ್ ಮಾಡಿದ್ರು. ಸೊ ನಮಗೂ ಅದೇ ಆತಂಕ ಇದೆ. ಇಂಟರ್ನ್ಶಿಪ್ ಪ್ರೋಗ್ರಾಮಿಗೆ ಕ್ರೋರ್ಸ್ ಆಫ್ ರುಪೀಸ್ ಇನ್ವೆಸ್ಟ್ ಮಾಡಿದ್ದೀರ, ಸ್ಕಿಲ್ಲಿಂಗಿಗೆ ಇನ್ವೆಸ್ಟ್ ಮಾಡಿದ್ದೀರಾ, but what is the outcome of this budget? ನಾವು every year you make big big announcement, but ಆ ಅಮೌಂಟ್ ಏನು ನೀವು ಸ್ಕಿಲ್ಲಿಂಗಿಗೆ, ಎಂಪ್ಲಾಯ್ಮೆಂಟಿಗೆ ಹಾಕ್ತಾ ಇದ್ದೀರಾ, ಸ್ಕಿಲ್ಲಿಂಗಿಂದ ಎಷ್ಟು ಎಂಪ್ಲಾಯ್ಮೆಂಟ್ ಜನ್ರೇಟ್ ಆಯಿತು? ನಮ್ಮ ಸ್ಟಾರ್ಟಪ್ಸು, MSMEಸಿಗೆ, ಸ್ಟಾರ್ಟಪ್ಸ್ನಲ್ಲಿ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಯೂನಿಕಾರ್ನ್ಸ್ ಇಷ್ಟೊಂದು ನಂಬರ್ ಆಫ್ ಯೂನಿಕಾರ್ನ್ಸ್ ಆಗಿದ್ದಾರೆ ಅಂತ ಅನೌನ್ಸ್ ಮಾಡಿದರು. ಬಟ್ ಅದರಿಂದ ಎಂಪ್ಲಾಯ್ಮೆಂಟ್ ಎಷ್ಟು ಕ್ರಿಯೇಟ್ ಆಗಿದೆ? ಪ್ರತಿ ವರ್ಷ 2 ಕೋಟಿ, 20 ಕೋಟಿನ 2 ಕೋಟಿ ಜಾಬ್ ಕ್ರಿಯೇಟ್ ಮಾಡ್ತೀವಿ ಅಂದ್ರಲ್ಲ BJPಯವರು, 2 ಕೋಟಿ ಜಾಬ್ ಕ್ರಿಯೇಟ್ ಮಾಡ್ತೀವಿ ಅಂದಿದ್ದಾರೆ. ಸೊ ಇದೆಲ್ಲದು ಇದು ಬರೀ facts and figures, ground reality ಅಂತ ಕೇಳಬೇಕಾಗಿದೆ. Specially internship programme, even the industries are not clear ಯಾವ ರೀತಿ ಇದನ್ನು ನಾವು ಮುಂದುವರಿಸಬೇಕು. Because ಬೇರೆ ಬೇರೆ ಸೆಕ್ಟರ್ಸ್ ಇರುತ್ತೆ, IT sector ಇರುತ್ತೆ, ಆಮೇಲೆ ಕೆಮಿಕಲ್ ಇಂಡಸ್ಟ್ರೀಸು, ಮೆಕ್ಯಾನಿಕಲ್ ಇಂಡಸ್ಟ್ರೀಸ್, ಯಾವ ರೀತಿ ಇಂಡಸ್ಟ್ರಿಯಲ್ ಟ್ರೈನಿಂಗ್ ಕೊಡಬೇಕು ಅವರಿಗೆ ಅಂತ ಅವ್ರಿಗೂ ಕ್ಲಾರಿಟಿ ಇಲ್ಲ. ಸೊ ಪ್ರೋಗ್ರಾಮ್ ಈ ರೀತಿ ಇದೆ, ದೊಡ್ಡ ದೊಡ್ಡ ಅನೌನ್ಸ್ಮೆಂಟ್ಸ್, ಹೊರಗಡೆ ನೋಡುವಾಗ ಭಾಳ ದೊಡ್ಡ ಅನೌನ್ಸ್ಮೆಂಟ್ ಅನಿಸುತ್ತೆ, ಬಟ್ ಗ್ರೌಂಡ್ನಲ್ಲಿ ಒಂದು ಕ್ಲಿಯರ್ ಪ್ಲಾನಿಂಗ್ ಇಲ್ಲ ಅಂತ ನಮ್ಮ ಅನಿಸಿಕೆ.